ಈ ಹಬ್ಬಗಳು ಬಂದ್ಬಿಟ್ರಂತೂ ಮನೆ ತುಂಬಾ ಕೆಲ್ಸ, ಎಷ್ಟೇ ಕೆಲಸ ಮಾಡಿದ್ರು ಕೆಲ್ಸನೇ ಸಾಗಲ್ಲ ಅಂತದೆ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಬನ್ನಿ ಗೆಳೆಯರೇ, ಎಲ್ಲಾರು ಸಂಕ್ರಾಂತಿ ಹಬ್ಬ ಮಾಡೋಣ. ನಮ್ಮ ಮನೆಗೆಲ್ಲರೂ ಸಂಕ್ರಾಂತಿ ಹಬ್ಬಕ್ಕೆ ಬನ್ನಿ, ಆಯ್ತಾ? ಏ ಇವಳೇ ಇವಳೇ, ಏನತ್ತೆ? ಎಳ್ಳು ಬೀರಕ್ಕೆಲ್ಲ ರೆಡಿ ಮಾಡಿದ್ಯಾ ಇಲ್ಲೇ? ಹ್ಞೂ, ಎಳ್ಳು ಬೆಲ್ಲ ಕಬ್ಬು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಆಮೇಲೆ ಹೋಗಿ ಮನ್ ಮನೆಗೆ ಹೋಗಿ ಬೀರ್ ಬಾ. ಹ್ಞೂ, ನಾನು ಎಲ್ಲರ ಮನೆಗೆ ಹೋಗಿ ಎಳ್ಳು ಬೀರ್ ಬರ್ತೀನಿ. ನೀನ್ ಅದೇನು ಹಬ್ಬದ ಅಡಿಗೆ ಕಡೆ ನೋಡ್ಕ್ಯ. ಹ್ಞೂ, ನಾನೆಲ್ಲ ಅಡಿಗೆ ಮಾಡ್ತೀನಿ, ನೀನು ಹೋಗ್ ಬಾ. ಎತ್ತಗೋದ್ನೆ ಪಾಪಣ್ಣ? ಅವನೆಲ್ಲಿ ಒಳಗಿರ್ತಾನೆ, ಅಲ್ಲಿ ದನಗಳಿಗೆ ಆ ಮಾವ ಅಯ್ಯಪ್ಪ ಅಲ್ಲಿ ಅಲಂಕಾರ ಮಾಡ್ತದಾರ, ಅಲ್ಲಿ ಇರ್ಬೇಕು ದನಗಳ ಹತ್ರ. ಓ ಹೌದೇನು, ಅಲ್ಲೇ ಇರ್ಲಿ ಬಿಡ ಅವನು. ಹ್ಞೂ, ಎತ್ತೆತ್ತಾಗ ಹೋಗ್ಕನ್ ಮತ್ ಮನೆಗಿರಕುಲ್. ಅವನೆಲ್ಲಿ ಇವತ್ತೆಲ್ಲಿ ಹೋಗಕ್ ಹೋಗ್ಕಾನೆ? ಎಲ್ಲೂ ಹೋಗಲ್ಲ. ಇವತ್ತು ದನಗಳು ಕೀಚಾಯ್ಸೋದು ಅಂತ ಗೊತ್ತ ಅವನಿಗೆ, ಅದಕ್ಕೆ ಎಲ್ಲೂ ಹೋಗಕ್ಕಲ್ಲ. ನಾನು ಒಂದ್ ಕೊರೋನಾ ಹಿಡ್ಕೊಂಡು ಕಿಚ್ಚಾಯಿಸ್ತೀನಿ ಅಂತಂದು ಅವಾಗ್ಲೇ ಅವ್ರ ಅಜ್ಜನ ಹತ್ರ ಮಾತಾಡ್ತಿದ್ದ. ಹ್ಞೂ ಸರಿ ಆತ್ ತಗ, ನಾನೀಗ ಹೋಗಿ ಮನ್ ಮನೆಗೆ ಹೋಗಿ ಎಳ್ ಬೀರ್ ಬರ್ತೀನಿ ಕಣೆ. ಹ್ಞೂ ಆತು, ಹೋಗ್ಬಾ. ಬನ್ನಿ ಗೆಳೆಯರೇ, ಇವತ್ತೆಲ್ಲಾರ ಮನೆಗೆ ಹೋಗಿ ಎಳ್ಳು ಬೆಲ್ಲನ ಬೀರ್ ಬರೋಣ. ನೋಡ್ರಿ, ಇವತ್ತು ನಮ್ಮ ಹಳ್ಳಿ ಜನರೆಲ್ಲ ಮನೆ ಮುಂದೆ ಎಷ್ಟ್ ಚೆನ್ನಾಗಿ ರಂಗೋಲಿ ಹಾಕಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ಮಂಗಳ ಮಂಗಳ, ಓ ಗುಂಡಕ್ಕ, ಬಾ ಬಾ. ಏನೇ ಮಂಗಳ, ಇನ್ನ ರಂಗೋಲಿ ಹಾಕದ್ ಮುಗ್ದಿಲ್ವೇ? ನೀನೇನಲ್ಲ ಎಲ್ಲ ಮಾಡಿಟ್ಟು ಎಳ್ ಬೀರಕ್ ಬಂದುರಂಗೈತಿ. ಹ್ಞೂ ಕಣೆ, ನಾನು ನಮ್ಮ ಯಾಕೆ ಬೆಳಗ್ಗೆನೆ ಎದ್ದಿದ್ವಿ. ಬೆಳಗ್ಗೆನೆ ಎದ್ದು ಎಲ್ಲದನ್ನು ಮಾಡಿಟ್ಟು ಅತ್ಲಾಗ ಬೇಗ ಎಲ್ಲರಿಗೂ ಎಳ್ ಬೀರಣ ಅಂತ ಬಂದ್ವಿ. ಮತ್ತಿನ್ನ ಸಾಯಂಕಾಲ ಆದ್ರೆ ಇನ್ನ ಮತ್ತೆ ಹಸುಗಳಿಗೆ ಕಿಚ್ಚಾಯಿಸ್ಬೇಕಲ್ಲ, ಓದ್ತಕ ತವಾಗ ಯಾರಿಗೂ ಎಳ್ ಬೀರಕ್ಕಾಗಲ್ಲ ಅಂತ ಬೆಳ್ ಬೆಳಗ್ಗೆನೆ ಎಲ್ಲರಿಗೂ ಎಳ್ ಬೀರಣ ಅಂತ ಬಂದೆ ಕಣೆ. ಹ್ಞೂ ತಗ ತಗ, ಹ್ಞೂ ನಿನಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹ್ಞೂ ಕಣೆ ಗುಂಡಕ್ಕ, ನಿನಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಬಾ ಬಾ, ಎಳ್ಳು ಬೆಲ್ಲ ತಿಂದು ಒಂದೆರಡು ಒಳ್ಳೆ ಮಾತಾಡು ಹೋಗು. ಹ್ಞೂ ತಗ ಕೊಬ್ಬು ಎಳ್ಳುನ. ಹ್ಞೂ ತಡಿ, ನಾನು ಎಳ್ಳು ಬೆಲ್ಲ ಕೊಡ್ತೀನಿ. ಹ್ಞೂ ಹೋಗ್ ಹೋಗ್ ಆತ್, ತಗಂಬ. ತಗ ಗುಂಡಕ್ಕ, ಎಳ್ಳು ಬೆಲ್ಲ ತಿನ್ನು. ಹ್ಞೂ ಒಂದಿಷ್ಟು ಕೊಡೆ ಸಾಕು, ಬಾಯಿಗೆ ಹಾಕ್ಯಂತೀನಿ ಹಂಗೆ. ಹ್ಞೂ ತಗ, ಅಕ್ಕಿ ಅಕ್ಕಿ ನಿಂಗೆ ಎಷ್ಟು ಬೇಕಷ್ಟು.
ಚೆನ್ನಾಗಿ ಮಾಡಿದ್ಯಾ ಕಣೆ ಎಳ್ಳು ಬೆಲ್ಲನ. ಹ್ಞೂ, ನಾನೇನು ಹೊರಗಡೆ ಎಲ್ಲೂ ಪ್ಯಾಕೆಟ್ ತರಕ್ ಹೋಗ್ಲಿಲ್ಲ. ಹ್ಞೂ, ಇಲ್ಲೇ ಮನೆಗೆ ರೆಡಿ ಮಾಡಿದೆ. ಶೇಂಗಾ ಕಡಲೆ ಎಲ್ಲ ಮಾಡಿ ಎಳ್ಳು ಮಿಕ್ಸ್ ಮಾಡಿ ಕೊಬ್ಬರಿ ಬೆಲ್ಲ ಕುಟ್ಟಿ ಹಾಕಿದೆ. ಏ, ಅದನ್ನೆಲ್ಲ ಏನು ಹೊರಗೆ ತರಕ್ ಹೋಗ್ತಾರೇನೆ? ಹೊರಗಡೆ ತರಬಾರ್ದು, ಚೆನ್ನಾಗಿರಲ್ಲ. ನಾವೇ ಮನೆಗೆ ಮಾಡಿದ್ರೇನೆ ಚಂದ. ಹ್ಞೂ, ನಮ್ಮಯ್ಯಪ್ಪನೂ ಹಂಗೆ ಅಂತು. ಹ್ಞೂ, ಹೊರಗಡೆ ಎಲ್ಲೂ ತರಕ್ ಹೋಗ್ಬೇಡ, ಚೆನ್ನಾಗಿರಲ್ಲ. ಹ್ಞೂ, ಕಡಲೆ ಶೇಂಗಾ ಎಲ್ಲ ಹಸ್ಕ ಪಿಸ್ಕ ಇದ್ದಂಗಿರುತ್ತೆ, ಮನೆಯಲ್ಲೇ ನೀನೇ ಹುರ್ದು ಮಾಡು ಅಂತು. ಅದಕ್ಕೆ ನಾನೇ ಮಾಡಿದೆ. ಹ್ಞೂ, ಪಾಡಾತ್ ಬಿಡು. ಮತ್ತೆ ಹಬ್ಬದೊಳಗೆಲ್ಲ ಆತೇನು? ಏ, ಇನ್ನೂ ಇಲ್ಲ. ಹ್ಞೂ, ಈಗೆಲ್ಲ ಮಾಡ್ತಾ ಇದೀನಿ. ಈಗ ತಾನೇ ರಂಗೋಲಿ ಎಲ್ಲ ಹಾಕಿದ್ನ. ಹ್ಞೂ, ಇನ್ನೇನು ಹಿಂಗ ಪೂಜೆ ಮಾಡಿ ಅಡುಗೆ ಮಾಡಿ ಇಟ್ಟು ನಾನು ಏಳು ಬೀರಕ್ಕೆ ಹೋಗ್ತೀನಿ. ಏಳು ಬೀರ್ ಬಂದು ಆಮೇಲೆ ಸಾಯಂಕಾಲ ಪೂಜೆ ಮಾಡ್ತೀನಿ. ಹ್ಞೂ, ಸರಿ ತಗೊಳ್ಳಿ. ನಾನು ಏಳು ಬೀರಕ್ಕೆ ಹೋಗ್ಬೇಕು. ಹ್ಞೂ, ಎಲ್ಲರಿಗೂ ಕೊಡ್ಬೇಕು, ಒತ್ತಾಕತಿ. ಹ್ಞೂ, ಸಾಯಂಕಾಲದಷ್ಟೊತ್ತಿಗೆ ಎಲ್ಲರಿಗೂ ಕೊಟ್ಟು ಮತ್ತಿನ್ನೇನು ದನಗಳು ಕಿಚ್ಚಾಯ್ಸೋದು ಬೇರೆ ಐತಲ್ಲ. ಹ್ಞೂ, ಅದಕ್ಕೆ ಟೈಮ್ ಆಕತಿ ಅಂತ ಇವಾಗಲೇ ಎಲ್ಲರಿಗೂ ಕೊಡ್ತದೀನಿ. ಹ್ಞೂ, ನಾನು ಬರ್ತೀನಿ ತಗೊಂಬತ್ತೆ. ಹ್ಞೂ, ಸರಿ ಆತು, ಹೋಗ್ಬಾ. ಈ ನಮ್ಮ ಹುಡುಗ ಎತ್ತಾಗ ಹೋತ ಏನ? ಹಬ್ಬ ಇವತ್ತು, ಮೈ ಕೈ ತೊಕ್ಕಂದು ಮನೆ ಹತ್ರ ಇರೋಣ, ಪೂಜೆ ಗೀಜೆ ಮಾಡೋಣ ಅನ್ನಂಗುಲ್ಲ, ಎತ್ತಾಗ ಹೋಗೈತ ಆಡಕ್ಕೆ. ಓಹೋ ಗುಂಡಕ, ಏನ್ ಇವತ್ತು ಮಿಂಚ್ತಾ ಇದೀಯಾ? ಹಬ್ಬಂಗ ಜೋರಿರಂಗೈತೆ. ಹ್ಞೂ ಕಣೆ, ಹಂಗೆಯ. ಹ್ಞೂ, ಮತ್ತೆ ದನಗಳ ರಾಸಿ ಇರೋ ಮನೆಗೆ ಮತ್ತೆ ಹಬ್ಬ ಜೋರೆಲ್ಲ. ಮತ್ತೆ ಹ್ಞೂ, ನಾವು ದನ ಕರುಗಳು ಕಟ್ಕೊಂಡಿರೋರು ಹ್ಞೂ ಒಂದಿಟ್ಟು ಮತ್ತೆ ಜೋರಾಗೆ ಮಾಡ್ತೀವಿ. ಹ್ಞೂ, ಒಳ್ಳೇದತ್ ಬಿಡು. ಮತ್ ದನ ಕರ ಕಟ್ಕೊಂಡಿರೋರು ಮತ್ತೆ ವರ್ಷಕ್ಕೊಂದ್ಸಲ ಹಬ್ಬ ಮಾಡೋದ್ ಬೇಡ ಮತ್ತೆ ಸುಗ್ಗಿ ಹಬ್ಬನ. ಹ್ಞೂ ಕಣೆ. ಹ್ಞೂ ತಗ, ಎಳ್ಳು ಬೆಲ್ಲ ತಗೊಂಬಂದಿನಿ. ಹ್ಞೂ ತಗ, ಎಳ್ಳು ಬೆಲ್ಲ ತಿಂದು ಒಂದೆರಡು ಒಳ್ಳೆ ಮಾತಾಡು. ನಿನಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಏನ್ ಗುಂಡಕ್ಕ, ಇವತ್ತು ಬೆಳ್ ಬೆಳಗ್ಗೆ ಎಳ್ಳು ಬೀರಕ್ ಬಂದ್ಬಿಟ್ಟಿದ್ಯಾ? ಏ, ನಿನಗೆ ಗೊತ್ತಲೆ, ಹ್ಞೂ ಸಾಯಂಕಾಲ ಆಗದೇ ಇಲ್ಲ. ನಮ್ದು ದನಗಳು ಚಾಕ್ರಿನೇ ಹಾಕತ್ತಲ್ಲ. ಹ್ಞೂ, ಅದಕ್ಕೆ ಬೆಳಗ್ಗೆನೆ ಎಲ್ಲರಿಗೂ ಎಳ್ಳು ಬೀರ್ಬಿಟ್ರೆ ಇನ್ನ ಸಾಯಂಕಾಲ ದನ ಚಾಕ್ರಿ ನೋಡ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ಇವಾಗಲೇ ಕೊಡೋಣ ಅಂತ ಬಂದೆ. ಹ್ಞೂ, ನಾನು ಇನ್ನ ಏನು ಮಾಡಿಲ್ಲವ. ಹ್ಞೂ, ನಾನು ಇನ್ನ ಎಲ್ಲ ಮಾಡ್ಕೊಂಡು ಆಮೇಲೆ ಹೋಗಿ ಎಲ್ಲರಿಗೂ ಎಳ್ಳು ಬೀರ್ ಬರ್ತೀನಿ. ನಿಂದೇನ್ ತಗ ನಡೀತದೆ, ನಿಮ್ಮ ಮನೆಗೇನ್ ದನ ಕರುಗಳು ಇಲ್ವಲ್ಲ, ನೀವೇನ್ ದನ ಕಿಚ್ಚಾಯ್ಸಲ್ಲ, ನಿಂದೇನ್ ಸಾಯಂಕಾಲ ಕೊಟ್ಟರು ನಡೀತದ ತಗ. ಹ್ಞೂ, ಅದಕ್ಕೇನೆ ನಾನು ಹ್ಞೂ ಸಾಯಂಕಾಲ ಮಾಡ್ಕೊಂತ್ರ ಕತೆ ಅಂತಂದು ಏನು ಮಾಡಕ್ ಹೋಗಿಲ್ಲ ಇನ್ನ. ಹಾ, ಇರ್ಲಿ ಇರ್ಲಿ ತಗ.
ನಿನಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಗುಂಡಕ್ಕ.
ಹ್ಞೂ ಸರಿ ಕಣೆ, ನಾನು ಬರ್ತೀನಿ. ಹ್ಞೂ ನಾನು ತುಂಬ ಮನೆಗಳಿಗೆ ಹೋಗೋದೈತೆ, ಹ್ಞೂ ಬರ್ತದ.
ಹ್ಞೂ ಹೋಗ್ಬಾ ಗುಂಡಕ್ಕ. ಈ ವರ್ಷ ಹಬ್ಬನ ಗುಂಡಕ್ಕ ನೋಡಿ ಎಷ್ಟು ಜೋರಾಗಿ ಮಾಡ್ತದಾಳೆ. ನಮ್ಮ ಮನೆಗೂ ದನ ಕರುಗಳು ಕಟ್ಕೊಂಡಿದ್ರೆ ಮಾಡ್ಬೋದಿತ್ತು. ಇದ್ದ ಬೇಡ ದನ ಇದ್ವು, ಅದನ್ನು ಮಾರ್ ಕೂತ್ಕೊಂಡ ಯಪ್ಪ, ದನ ಕರುಗಳು ಏನು ಇಲ್ದಂಗ ಆಗ್ಬಿಡ್ತು ಮನೆಗೆ.
ಏನೇ ರೇಖಮ್ಮ, ಅಲ್ಲ ಹೊರಗೆ ನಿಂತ್ಕೊಂಡ್ಬಿಟ್ಟಿದೀಯ ಎಲ್ಲರಿಗೂ ಎಳ್ಳು ಬೀರ್ಕೆ ಅಂತ? ಹ್ಞೂ ಕಣ್ಗುಂಡಜ್ಜಿ ಬಾ ಬಾ. ಹ್ಞೂ ಮತ್ತಿನ್ನೇನು, ಎಲ್ಲರೂ ಎಳ್ಳು ಬೀರಕ್ ಬರ್ತಿರ್ತಾರಲ್ಲ, ಹಂಗೆ ಬರ್ತಾರಿಗೆಲ್ಲ ಎಳ್ಳು ಬೀರದ ಅಂತೇಳಿ ಇಲ್ಲೇ ಹೊರಗೆ ರೆಡಿ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ. ಹ್ಞೂ ಬಾ ಬಾ, ಎಳ್ಳು ಬೆಲ್ಲ ತಿಂದು ಹ್ಞೂ ಒಂದೆರಡು ಒಳ್ಳೆ ಮಾತಾಡು ಹೋಗ್ ಬಾ. ಹ್ಞೂ ಕಣೆ, ನಿನಗೂ ಎಳ್ಳು ಬೆಲ್ಲ ತಗ. ಹ್ಞೂ ನಿನಗೂ ಒಳ್ಳೇದಾಗ್ಲಿ. ಹ್ಞೂ ತಗ ಗುಂಡಕ್ಕ, ನೀನು ಎಳ್ಳು ಬೆಲ್ಲ ತಿನ್ನು. ಹ್ಮ್ ಸಾಕ್ ಬಿಡು. ಹಂಗೆ ಬೆಲ್ದಣ್ಣು ಒಂಚೂರು ಬಾಯಿಗೆ ಅಕ್ಕೆ ತಗಂದು. ಹ್ಞೂ ತಗಂತೀನಿ ಬಿಡು. ತಗ ಒಂದೀಟ್ ದಪ್ಪನೆಗೆಯ. ಏ ಸಾಕ್ ಬಿಡೆ, ಏನ್ ಒಂಚೂರು ಬಾಯಿಗೆ ಅಕ್ಕೆಂಬಕ್ಕು, ಅದ್ನೇನ್ ಅದಗತ್ತಿ ತಿನ್ನಕತ್ತಿ. ಏ ಏನಾಗಲ್ ತಗ, ಇನ್ನ ಒಳಗ್ ಬಾಳ ಐತಿ, ಜಾಸ್ತಿನೇ ಮಾಡಿ ಇಟ್ಟೇನಿ. ಹ್ಞೂ ತಿನ್ ತಿನ್ನು, ಒಳ್ಳೇದು ಬೆಲ್ದಣ್ಣು. ಏ ಬ್ಯಾಡ್ ಕಣೆ ಸಾಕು, ನಾನು ಮನೆಗೆ ಮಾಡಿಟ್ಟಿದ್ದೀನಿ. ಹ್ಞೂ ಇರ್ಲಿ ಇರ್ಲಿ ತಗ. ಹ್ಞೂ ಸರಿ ಕಣೆ ರೇಖವ, ನಾನಿನ್ ಬರ್ತೀನಿ. ಹ್ಞೂ ಸಾಯಂಕಾಲ ಹಸುಗಳು ಕಿಚ್ಚಾಯಿಸ್ತೀವಲ್ಲ, ಮನೆ ಹತ್ರ ಬಂದ್ಬಿಡು ಪೂಜೆ ಮಾಡಕ್ ಒಂಚೂರು. ಹ್ಞೂ ಕುಂಕುಮ ತಗೊಂಡು ಹೋಗಂತಿ. ಹ್ಞೂ ಸರಿ ತಗ ಬರ್ತೀನಿ. ಏ ಬಸಜ್ಜಿ, ಬಸಜ್ಜಿ.
ಓ ಬಂದೆ. ಓ ಗುಂಡಕ್ಕ ಬಾರೆ.
ಬಸಜ್ಜಿ ತಗ ಎಳ್ಳು ಬೆಲ್ಲನ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು.
ಅಯ್ಯಯ್ಯ, ಈ ಕೊಳ್ಳೆ ಈ ದಿನ ಏನ್ ಕೆಟ್ಟದ ಮಾತಾಡ್ತಿದ್ದೆ? ಹಾ, ಯಾವಾಗ್ಲೂ ಒಳ್ಳೇದೇ ಮಾತಾಡೋದ್ ನಾನು, ಬಾ.
<laughs> ಹಂಗಲ್ಲ, ಹಬ್ಬದಾಗ ಎಲ್ಲಾರು ಹೇಳ್ತಾರಲ್ಲ ಎಳ್ಳು ಬೆಲ್ಲ ತಿಂದು ಒಂದ್ ಒಳ್ಳೆ ಒಳ್ಳೆ ಮಾತಾಡು ಅಂತಂದು. ಹ್ಞೂ ಹಂಗೆ ಹೇಳ್ದೆ ತಗ ಮಾತಿಗೆ.
ಹ್ಞೂ ಸರಿ ಸರಿ ಬಾ. ಹ್ಞೂ ಏನ್ ಬೆಳ್ ಬೆಳಗ್ಗೆನೆ ಏಳು ಬೀರಕ್ ಬಂದ್ಬಿಟ್ಟಿದ್ಯಾ?
ಮತ್ತಿನ್ನೇನು ಯೋಟತ್ತಾದ್ರೂ ಇವತ್ತು ಏಳು ಬೀರದೆ ತಾನೇ ಹಬ್ಬದಾಗೆ. ಆ ನಿನಗೆ ಗೊತ್ತಲ್ಲ ಸಾಯಂಕಾಲ ನಮ್ಮ ಬದುಗಳು ಯೋಟಿರ್ತವೆ ಅಂತಂದು. ಹ್ಮ್ ನಮ್ಮ ಉದಾನ್ಗಳು ಪೂಜೆ ಇರ್ತತಲ್ಲ, ಹ್ಮ್ ಹಂಗಾಗಿ ಈಗ್ಲೇ ಎಲ್ಲರಿಗೂ ಏಳು ಬೀರನ ಅಂತ ಬಂದಿ. ಹ್ಞೂ ತಗ.
ಓ ಹೌದಲ್ಲ, ಇವತ್ತು ದನಗಳು ಕಿಚ್ಚಾಯಿಸ್ತೀರಲ್ಲ ನೀವು. ಹ್ಞೂ ನೋಡವ, ನಮ್ಮ ಊರು ರಾಸುಗಳು ಇದ್ವು ಕಣೆ. ಹ್ಞೂ ನಾವು ವರ್ಷ ವರ್ಷ ಮಾಡ್ತಿದ್ವಿ. ಆ, ಈ ನನ್ನ ಮಕ್ಕಳು ಕೈಲಾಗಲ್ದಾರು ಮಾಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರಾಸುಗಳೆಲ್ಲ ಮಾರ್ಬಿಟ್ರು ಕಣಿ. ಹ್ಞೂ ಮನೆಯಲ್ಲಿ ಒಂದು ದನ ಇಲ್ದಂಗೆ ಮಾಡ್ಬಿಟ್ಟಾರೆ. ಹ್ಞೂ ಈಗ ನನ್ನ ಮಕ್ಕಳಿಗೆ ನಮ್ಮ ಕಾಲದ ಥರ ದನ ನೋಡ್ಕೊಳಕ್ಕೂ ಬರಲ್ಲ, ಸಾಕಕ್ಕೂ ಬರಲ್ಲ. ಹ್ಞೂ ಹಂಗಾಗಿ ಮನೆಗೆ ದನ ಇಲ್ದಂಗೆ ಆಗ್ಬಿಟ್ಟವ್ ನೋಡು.
ಏನ್ ತಗ ಮತ್ತೆ ಮನೆಗ್ ನೋಡರ್ ಇಲ್ದ್ಮೇಲೆ ಮತ್ತೆ ಹೆಂಗ್ ಸಾಕಾಕತಿ? ಹ್ಮ್ ದಾನ್ಗಳು ಅಂದ್ರೆ ನಿನಗೆ ಗೊತ್ತಲ್ಲ. ಹ್ಮ್ ಯಾರಾದ್ರೂ ಅವುಗಳನ್ನ ಆರೈಕೆ ಮಾಡಕ್ ಒಂದ್ ಆಳ್ ಇರ್ಲೇಬೇಕು. ಹ್ಮ್ ಮತ್ತೆ ಅವುಗಳ್ ನೋಡಕ್ಕೇನಕ್ಕೆ ಯಾರು ಇಲ್ಲ ಅಂದಾಗ ಮತ್ತೆ ಇನ್ನೇನ್ ಮಾಡ್ತಾರ ತಗ ಮತ್ತೆ.
ಹಂಗಲ್ ಕಣೆ, ಹ್ಞೂ ಹಸುಗಳು ಅಂದ್ರೆ ಲಕ್ಷ್ಮಿ ಇದ್ದಂಗೆ ಲಕ್ಷ್ಮಿ. ಹ್ಞೂ ಅವುಗಳ್ನ ಎಲ್ಲ ಮಾರ್ಕೊಂಡ್ ಬಳ್ಕೊಂಡ್ ಬಾಯ್ ಹೊಡ್ಕೊಂಡಾರ ಇವರು. ಆ ಇನ್ಯೂನ್ ಇವರಿಗೆ ಲಕ್ಷ್ಮಿ ಒಲಿತಾಳೆ ಹೋಗಿ. ಆ ಹಸುಗಳು ದನಗಳು ಚಾಕ್ರಿ ಮಾಡ್ದಂತಾರ ಈಗಿನ ಕಾಲದಾರು.
ಹ್ಞೂ ಕಣಜ್ಜಿ, ಆ, ನಮ್ ಕಾಲ್ದರ್ ತರ ಈಗಿನ ಕಾಲ್ದರು ಹಸು ಸಗಣಿ ಎಲ್ಲ ಬಳ್ಕೊಂಡ್ ಕುತ್ಕೊಳಕ್ ಹೋಗಲ್ಲ. ಹ್ಮ್ ನಾವೇನ ಮಾಡ್ತೀವಿ ಅಂತಂದು ಅವರು ಮಾಡಕ್ ಹೋಗ್ತಾರೆ. ಇವಾಗೆಲ್ಲ ಅದೇನೋ ರೆಡಿ ಮೇಡ್ ಬಂದ್ಬಿಟ್ಟವ ಎಲ್ಲ ಹೂವ. ಹ್ಮ್ ಇವಾಗ ಏನು ಕಡಲೆ ಬೀಜ, ಶೇಂಗಾ ಬೀಜ, ಎಳ್ಳು ಎಲ್ಲ ನಾವು ಮಾಡ್ತೀವಲ್ಲ. ಹ್ಮ್ ಹಂಗೇನ್ ಯಾರಿಗೇನ್ ಕೂಟ್ ಮಾಡಲ್ಲ. ಹ್ಮ್, ಎಲ್ಲ ಹಿಂಗ್ ಪ್ಯಾಕೆಟ್ ತಂದ್ಬಿಡ್ತಾರೆ ರೆಡಿಮೇಡ್ ಅಂತಂದು. ಹ್ಮ್ ಈಗ ನಮ್ ಕಾಲದರ್ತಾರೆ ಯಾರು ಹಿಂಗ ಹಬ್ಬ ಹರಿದಿನಗಳಂತ ಒಂದ್ ವಾರಗಟ್ಲೆ ಮುಂಚೆ ಮಾಡ್ತಿದ್ರಲ್ಲ, ಹಂಗ್ ಮಾಡಕ್ ಹೋಗಲ್ಲ. ಅವತ್ತಿಂದ ಅವತ್ತಿಗೆ ರೆಡಿಮೇಡ್ ಪ್ಯಾಕೆಟ್ ತರ್ತಾರೆ, ಕೊಡ್ತಾರೆ, ಮಾಡ್ತಾರೆ ಕಣಜ್ಜಿ. ಹ್ಮ್ ಕಾಲಕ್ಕೆ ತಕ್ಕಂಗ್ ನಡ್ಕೊಂಡು ಹೋಗ್ತಾ ಇದಾರೆ ಬಿಡು ಬಿಡು, ತಗ ತಗ ಅದೆಲ್ಲ ಇರ್ಲಿಗ. ಹಬ್ಬದ ದಿವಸ ಯಾಕೆ ಅದೆಲ್ಲ ಎಳ್ಳು ಬೆಲ್ಲ ತಿಂದು ಹ್ಮ್ ಖುಷಿ ಖುಷಿಯಾಗಿ ಒಂದೆರಡು ಒಳ್ಳೆ ಮಾತಾಡ್ಕೊಂಡು ಇರ್ತಾಗ.
ಯೋನೋ ನಿನ್ನ ಹತ್ರ ಹೇಳ್ಕೊಬೇಕು ಅಂತ ಅನಿಸ್ತು ಕಣೆ, ಅದಕ್ಕೆ ಹೇಳ್ಕೊಂಡೆ ತಗ.
ಹ್ಞೂ ಇರ್ಲಿ ತಗ. ನಿಮ್ ಮನೆಗಳ ಹಬ್ಬದ ಪೂಜೆ ಆತೇನು?
ಏ ಎಲ್ಲ ಪೂಜೆ ಆಗಕತ್ತಿ ಹೇಳೆ. ಹಾ ಇನ್ನ ಒಳಗಿನ ಗೂರಾಡ್ತದಾಳೆ. ಹಾ ಅದಿನ ಗೂರಾಡಿ ಪೂಜೆ ಆಗವಷ್ಟೊತ್ತಿಗೆ ಇನ್ ಸಾಯಂಕಾಲನೇ ನಮ್ಮ ಮನೆಗೆ ಪೂಜೆ.
ಏ ಹಂಗೆ ತಗ ಹಬ್ಬದಾಗ ಮತ್ತೆ. ಹ್ಮ್ ಎಷ್ಟ್ ಕೆಲಸ ಮಾಡಿದ್ರು ಹ್ಮ್ ಕೆಲ್ಸನೇ ಸಾಗಲ್ಲ. ಹಬ್ಬ ಅಂದ್ಮೇಲೆ ಹ್ಮ್ ಬದುಕುಗಳು ಜಾಸ್ತಿ ಇರ್ತಾವ ತಗ. ಹ್ಮ್ ನಿಧಾನಕ್ಕೆ ಆಗ್ಲಿ ಏನು. ಹ್ಮ್
ಹ್ಞೂ ನಿನಗೂ ಎಳ್ಳು ಕೊಡೋಣ ಎಳ್ಳು ಬೆಲ್ಲ ಅಂದ್ರೆ ಆ, ನಮ್ಮ ಅಯ್ಯಾಕಿನ ಏನು ರೆಡಿ ಮಾಡಿಲ್ಲ ಕಣೆ. ಹ್ಞೂ ಆಮೇಲೆ ಹ್ಞೂ, ಅಕ್ಕಿನೇ ಬರ್ತಾಳೆ ಅಂತ ತಗ ಕೊಡಕ್ಕೆ.
ಹ್ಞೂ ಇರ್ಲಿ ತಗ. ಹ್ಮ್ ಮತ್ತೆ ಸಾಯಂಕಾಲ ಬಂದ್ಬಿಡು ಮನೆ ಹತ್ರ. ಹ್ಮ್ ದನಗುಳ್ಳ ಪೂಜೆ ಮಾಡ್ತೀವಿ. ಹ್ಮ್ ಬಂದ್ಬಿಡು.
ಹ್ಞೂ ಸರಿ ತಗಳೆ, ಬರ್ತೀನಿ.
ಹ್ಞೂ ಹಂಗಾದ್ರೆ ನಾನ್ ಬರ್ತೀನಿ ಕಣಜ್ಜಿ, ಒತ್ತಾಕತೆ ಮನೆಗೆ ಕೆಲ್ಸ ಜಾಸ್ತಿ ಐತೆ. ಹ್ಞೂ ಬರ್ತೀನಿ ತಗ.
ಹ್ಞೂ ಹ್ಞೂ ಹೋಗ್ ಬಾರವ.
ನೋಡಿದ್ರಲ್ಲ ಗೆಳೆಯರೆ, ನಾವು ಹಿಂಗೆ ಸಂಕ್ರಾಂತಿ ಹಬ್ಬಕ್ಕೆ ಹಿಂಗೆ ಮನ್ ಮನೆಗಳಿಗೆ ಹೋಗಿ ಹಿಂಗೆ ಎಳ್ಳು ಬೀರ್ ಬರ್ತೀವಿ. ನೀವು ಹಿಂಗೆ ಮನ್ ಮನೆಗೆ ಹೋಗಿ ಎಳ್ಳು ಬೀರ್ ಬರ್ತೀರಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.